Hi friends, welcome back to my channel. Friends, ಇವತ್ತು ನಾವು ಸಿಂಪಲಲ್ಲಿಯೂ ಸಿಂಪಲ್ ಆಗಿರುವಂತಹ ಒಂದು ಚಿಕನ್ ಮಂದಿ ರೆಸಿಪಿಯನ್ನು ಹೇಗೆ ಮಾಡೋದಂತ ಇವತ್ತಿನ ರೆಸಿಪಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಆಗಿದೆ ರೆಸಿಪಿ ಮಾಡಲಿಕ್ಕೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಲಾಸ್ಟ್ ಟೈಮ್ ಒಂದು ಮಂದಿ ರೆಸಿಪಿ ಅಪ್ಲೋಡ್ ಮಾಡಿದ್ದೆ, ಚಿಕನ್ ಮಂದಿ. ಅದಕ್ಕಿಂತಲೂ ಇದು ತುಂಬ ಇನ್ನೂ ಈಸಿ ಆಗಿದೆ. ಖಂಡಿತ ಈ ರೆಸಿಪಿ ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಅಂತ ಹೇಳಿ ಅಲ್ಲ, ನಿಮ್ಮ ಮನೆಯವರು ಎಲ್ಲರೂ ಕೂಡ ಈ ರೆಸಿಪಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ನಿಮಗೆ ಗೊತ್ತಿರ್ಬೋದು, ಮಂದಿ ಮಾಡಿ ತಿಂದವರಿಗೆ ಗೊತ್ತು ಅದರ ಟೇಸ್ಟ್. ಸೊ ಇವತ್ತಿನ ಈ ರೆಸಿಪಿ ಹೇಗೆ ಮಾಡಿದ್ದೇನೆ ಅಂತ ನಾನು ತೋರಿಸ್ತಾ ಇದ್ದೇನೆ. ಬನ್ನಿ ನೋಡ್ಕೊಂಬರೋಣ ಇವತ್ತಿನ ಈ ರೆಸಿಪಿಯನ್ನು ಹೇಗೆ ಮಾಡಿದ್ದೇನೆ ಅಂತ ಹೇಳಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಇದಕ್ಕೆ ಈಗ ಪೌಡ್ರ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಇಲ್ಲಿ 4 ಸ್ಪೂನಷ್ಟು ಕೊತ್ತಂಬರಿ ಕಾಳು ಹಾಕ್ತಾಯಿದ್ದೇನೆ. ನಾನಿವತ್ತು 1 kg ಚಿಕನಿನ ಮಂದಿ ಮಾಡ್ತಾಯಿದ್ದೇನೆ. 1 kg chicken mandi ಮಾಡಲಿಕ್ಕೆ ನಾನು 1 kg ಅಕ್ಕಿ ಹಾಕ್ತಾ ಇಲ್ಲ, 3/4 kgಯಷ್ಟು ಅಕ್ಕಿಗೆ 1 kgಯಷ್ಟು ಚಿಕನ್ ಹಾಕಿದ್ದೇನೆ ಅಷ್ಟೇ. ಇಲ್ಲಿ ನಾನು 4 ಸ್ಪೂನಷ್ಟು ಕೊತ್ತಂಬರಿ ಕಾಳು ಹಾಕ್ತಾ ಇದ್ದೇನೆ. ನೀವು 1 kg chicken ಮಾಡೋದಾದರೆ ಈ ಅಳತೆಯಲ್ಲೇ ಮಾಡಿ ಪರ್ಫೆಕ್ಟಾಗಿ ಬರ್ತದೆ. ಇಲ್ಲಿ ನಾನು 4 ಸ್ಪೂನಷ್ಟು ಕೊತ್ತಂಬರಿ ಹಾಕಿದ ನಂತರ ಇಲ್ಲಿ 1.5 ಸ್ಪೂನಷ್ಟು ನಾನು ಜೀರಿಗೆ ಹಾಕ್ತಾ ಇದ್ದೇನೆ ನೋಡಿ. 1.5 ಸ್ಪೂನಷ್ಟು ಮಾತ್ರ ಜೀರಿಗೆ ಹಾಕ್ಕೊಂಡೆ. ಇದು ಸ್ಪೂನು ತುಂಬ ಸಣ್ಣ ಸ್ಪೂನು ಅಲ್ಲ, ಹಾಗೆ ಇದು ತುಂಬ ದೊಡ್ಡದಾದ ಸ್ಪೂನು ಅಲ್ಲ, ಮೀಡಿಯಮ್ ಸೈಜಿನ ಸ್ಪೂನು. ಇದರಲ್ಲಿ ನಾನು 1.5 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ. ಈಗ ಕಾಳುಮೆಣಸು ಹಾಕ್ತಾ ಇದ್ದೇನೆ ನೋಡಿ. ಇದು ಕೂಡ ಹಾಗೆ ನಾನಿಲ್ಲಿ 1.5 ಸ್ಪೂನಷ್ಟೇ ಹಾಕ್ತಾ ಇದ್ದೇನೆ. ನೀವು ಖಾರ ಮಾತ್ರ ನೋಡಿಕೊಂಡು ಹಾಕ್ಕೊಳ್ಳಿ. ಕೆಲವರಿಗೆ ತುಂಬ ಖಾರ ಇಷ್ಟ, ಕೆಲವರಿಗೆ ಖಾರ ಇಷ್ಟ ಇಲ್ಲ. ಹಾಗೆ ನಾನಿಲ್ಲಿ ಒಂದು 2 ಸ್ಪೂನಷ್ಟು ಮೆಣಸಿನ ಹುಡಿ ಕೂಡ ಹಾಕ್ಕೊಂಡೆ. ನಾನು ಹೇಳಿದಾಗೆ ಖಾರ ನಿಮ್ಮ ಅನುಸಾರಕ್ಕೆ ಬೇಕಾದಷ್ಟು ಮಾತ್ರ ಹಾಕಿ. ಕೆಲವರಿಗೆ ಖಾರ ಇಷ್ಟ ಇರೋದಿಲ್ಲ, ಹಾಗಾದರೆ ನೀವು ಒಂದು ಸ್ವಲ್ಪ ಕಡಿಮೆ ಖಾರವನ್ನು ಹಾಕ್ಕೋಬಹುದು. ಇಲ್ಲಿ ನಾನು ಒಂದು 1/4 ಸ್ಪೂನಷ್ಟು ಅರಿಶಿನ ಹುಡಿ ಹಾಕಿದೆ. ಹಾಗೆ ಇಲ್ಲಿ ನಾನು ಒಂದು ಏಲಕ್ಕಿ, ಒಂದು ಸಣ್ಣ ತುಂಡು ಚಕ್ಕೆ, ಒಂದು 4 ಲವಂಗ ಇಷ್ಟೇ ಹಾಕ್ತಾ ಇದ್ದೇನೆ, ಬೇರೆ ಏನು ಹಾಕ್ತಾ ಇಲ್ಲ. ಈಗ ಇದನ್ನು ಒಳ್ಳೆ ಪೌಡ್ರ್ ಮಾಡಿಕೊಂಡೆ ನೋಡಿ. ಈ ಥರ ಪೌಡ್ರ್ ಆದಮೇಲೆ ಇನ್ನು ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಈಗ ಆ್ಯಡ್ ಮಾಡ್ತೇನೆ. ಕೆಲವರು ಫಸ್ಟಿಗೆ ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡ್ತಾರೆ. ಅದು ನೀವು ಫಸ್ಟಿಗೆ ಹಾಕ್ಕೊಂಡ್ರೆ ಅದು ಒಂಥರ ಡ್ರೈನೆಸ್ ಹೋಗಿ ಅದರದ್ದು ಫುಲ್ಲು ಒಂದು ಸ್ವಲ್ಪ ಒದ್ದೆ ಒದ್ದೆ ಥರ ಆಗಿರ್ತದಲ್ಲ, ಆಗ ಸಣ್ಣಗೆ ನಿಮಗೆ ಬೇಕಾದ ಹಾಗೆ ಪೌಡ್ರ್ ಆಗಲ್ಲ. ಅದಕ್ಕೋಸ್ಕರ ನೀವು ಬೆಳ್ಳುಳ್ಳಿ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ನಾನೀಗ ಇದಕ್ಕೆ ನಾನು ಇಲ್ಲಿ 2 ರೂಪಾಯಿ ಮ್ಯಾಗಿ ಮಸಾಲೆ ಇದೆ ನೋಡಿ, 2 ಪ್ಯಾಕೆಟ್ 5-5 ರೂಪಾಯಿ ಮ್ಯಾಗಿ ಮಸಾಲ ಇದೆ ನೋಡಿ, ಅದನ್ನು ಹಾಕ್ತಾ ಇದ್ದೇನೆ. ಚಿಕನ್ ಸ್ಟೋಕ್ ಇದ್ದರೆ 1 ಪ್ಯಾಕೆಟ್ ಚಿಕನ್ ಸ್ಟೋಕು ಹಾಕಬಹುದು. ನಾನು ಇಲ್ಲಿ ಚಿಕನ್ ಸ್ಟೋಕ್ ಇರಲಿಲ್ಲ, ಅದರ ಬದಲಿಗೆ 2 ಪ್ಯಾಕೆಟ್ ಮ್ಯಾಗಿ ಮಸಾಲ ಹಾಕಿದೆ. ಇಲ್ಲಿ ಹಾಗೆ ನಾನು ಒಂದು ಇಡೀ ಬೆಳ್ಳುಳ್ಳಿ ಒಂದು ಬರ್ತದಲ್ಲ, ಅದರಲ್ಲಿ ಒಂದು 30 ಎಸಳಾಗುವಷ್ಟು ಬೆಳ್ಳುಳ್ಳಿ ಇತ್ತು. ಇಷ್ಟು ಬೆಳ್ಳುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ ನೋಡಿ, ಗ್ರೈಂಡ್ ಮಾಡಿಕೊಂಡೆ, ಪೌಡರ್ ಮಾಡಿಕೊಂಡೆ, ಸಾರಿ. ಇದು ಈಗ ಪೌಡ್ರ್ ಆದ ಮೇಲೆ ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ ನೋಡಿ. ಮಾಡಿಟ್ಟಂಥ ಪೌಡರ್ ಇತ್ತು ನೋಡಿ, ಅದೆಲ್ಲ ಈ ಪಾತ್ರೆಗೆ ಹಾಕಿದೆ. ಹಾಗೆ ನಾನು ಇದಕ್ಕೆ ಇಲ್ಲಿ ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡೆ. ಒಂದು ದೊಡ್ಡ ಸೈಜಿನ ಒಂದು ಕ್ಯಾಪ್ಸಿಕಮನ್ನು ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡೆ.
ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಕೂಡ ಹಾಗೆ ನೀವು ನೋಡಿಕೊಂಡು ಹಾಕಿ. ಇದಕ್ಕೆ ಮಸಾಲೆ ಎಲ್ಲ ತುಂಬ ನೀರೆಲ್ಲ ಹಾಕದ ಕಾರಣ ಉಪ್ಪು ಸ್ವಲ್ಪ ನೋಡಿಕೊಂಡು ಹಾಕಿ. ಹಾಗೆ ಇಲ್ಲಿ ನಾನು ಒಂದು ಸಣ್ಣ ಸ್ಪೂನಲ್ಲಿ ಒಂದು 4 ಸ್ಪೂನಷ್ಟು ವಿನಿಗರ್ ಕೂಡ ಹಾಕಿದೆ. ವಿನಿಗರ್ ಹಾಕೋದ್ರಿಂದ ಇದು ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ವಿನಿಗರ್ ಇಲ್ಲಾಂದರೆ ಲಿಂಬೆ ರಸ ಕೂಡ ಹಾಕೋಬಹುದು. ಹಾಗೆ ಇಲ್ಲಿ ನಾನು ಆಯಿಲ್ ಹಾಕ್ತಾ ಇದ್ದೇನೆ. ಆಯಿಲ್ ಮಾತ್ರ ಇದೆಯಲ್ಲ, ಒಂದು ಇಡ್ಲಿ ತಟ್ಟೆ ಇದೆ ನೋಡಿ, ಒಂದು ಮೀಡಿಯಮ್ ಸೈಜಿನ ಇಡ್ಲಿ ತಟ್ಟೆ ಇರ್ತದಲ್ಲ, ಅದರಲ್ಲಿ ನಿಮಗೆ ಫುಲ್ಲು ಒಂದು ತಟ್ಟೆ ಫುಲ್ ಆಗುವಷ್ಟು ಆಯಿಲ್ ಹಾಕಿದ್ದೇನೆ. ಆಯಿಲ್ ಸ್ವಲ್ಪ ಜಾಸ್ತಿಯಾಗಿ ಹೋದರೂ ಏನಾಗಲ್ಲ. ಅಳತೆಯಲ್ಲಿ ಹೇಳೋದಾದರೆ ನಾನಿಲ್ಲಿ ಒಂದು ಇಡ್ಲಿ ತಟ್ಟೆಯಲ್ಲಿ ಆಗುವಷ್ಟೇ ಆಯಿಲ್ ಹಾಕಿದ್ದೇನೆ. ನಾನು ಮಾತ್ರ ಮೆಜರ್ ಮಾಡಲಿಲ್ಲ, ಡೈರೆಕ್ಟ್ ಆಯಿಲ್ ಹಾಕಿದ್ದೆ. ಆದರೆ ನಾನು ಹಾಕಿದಂಥ ಆಯಿಲ್ ಒಂದು ಅಂದಾಜಲ್ಲಿ ಮಾಡೋದಾದರೆ ಒಂದು ಇಡ್ಲಿ ತಟ್ಟೆಯಲ್ಲಿ ಹಾಕುವಷ್ಟು ಆಯಿಲನ್ನು ಹಾಕಿದ್ದೇನೆ. ನೆಕ್ಸ್ಟು ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ರೆಡಿ ಆದಮೇಲೆ ನಾನಿಲ್ಲಿ ಚಿಕನನ್ನು ಹಾಕ್ತಾ ಇದ್ದೇನೆ ನೋಡಿ. ಇಲ್ಲಿ ಇದರಲ್ಲಿ ಕರೆಕ್ಟ್ 1 kg chicken ಇದೆ. ಇನ್ನು ಈ ಚಿಕನನ್ನೆಲ್ಲ ಈ ಮಸಾಲೆಗೆ ಒಳ್ಳೆ ಮಿಕ್ಸ್ ಮಾಡಿಕೊಂಡರೆ ಆಯಿತು. ಅದು ನೀವು ಮಂದಿ ಮಾಡುವುದಕ್ಕಿಂತ ಮೊದಲು 1 ಅವರ್ ಆದರೂ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟರೆ ಅಂತೂ ಇದರ ರುಚಿ ಹೇಳೋದೇ ಬೇಡ, ಅಷ್ಟು ಟೇಸ್ಟಿಯಾಗಿ ಬರ್ತದೆ ಚಿಕನು. ಇಡಲಿಕ್ಕೆ ಆಗಿಲ್ಲ ಅಂದರೆ ಡೈರೆಕ್ಟು ಮಾಡ್ಬೋದು, ಆದರೆ ನೀವು 2 ಗಂಟೆ 1 ಗಂಟೆ ಎಲ್ಲ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟರೆ ಇದರ ರುಚಿ ಉಂಟಲ್ಲ, ನೀವು ಮತ್ತೆ ಯಾವಾಗಲೂ ಎಲ್ಲ ಬಿರಿಯಾನಿ ಗೀ ರೈಸ್ ಅದು ಎಲ್ಲ ಸೈಡಿಗೆ ಇಡ್ತೀರ. ರೆಗ್ಯುಲರಾಗಿ ನೀವು ಮತ್ತೆ ನಿಮ್ಮ ಮನೆಯಲ್ಲಿ ಮಂದಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಾನೀಗ ಇದನ್ನು ಕರೆಕ್ಟ್ 2 ಅವರ್ ಮ್ಯಾರಿನೇಟ್ ಆಗಲಿಕ್ಕೆ ಇಡ್ತಾ ಇದ್ದೇನೆ. ಮ್ಯಾರಿನೇಟ್ ಆದ ನಂತರ ನಾನಿದನ್ನು ಒಂದು 2 ಗಂಟೆ ಬಿಟ್ಟು ನಂತರ ಇದನ್ನು ನಾನು ಬೇಯಿಸಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು 2 ಗಂಟೆ ಆಗಿ ಮ್ಯಾರಿನೇಟ್ ಆದ ಮೇಲೆ ಈಗ ನಾನು ಗ್ಯಾಸಲ್ಲಿ ಇಟ್ಟೆ ನೋಡಿ. ಇದನ್ನು ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳುವ. ಒಂದು 10 ನಿಮಿಷದ ನಂತರ ನೋಡಿ ಈ ಥರ ಅದರ ಆಯಿಲೆಲ್ಲ ಬಿಡ್ತಾ ಬಂತು ನೋಡಿ. ಇನ್ನು ಇದಕ್ಕೆ ನೀವು ಫಸ್ಟಿಗೆ ಉಪ್ಪು ಹುಳಿ ಅದು ಇದೆಲ್ಲ ಕರೆಕ್ಟಾಗಿ ಹಾಕಿ ಇಟ್ಟರೆ ಮತ್ತೆ ನಿಮಗೆ ಇದರ ಮಧ್ಯದಲ್ಲಿ ಏನು ಸೇರಿಸಿಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಹಾಗೆ ನಿಮಗೆ ಮನೆಯಲ್ಲಿ ತುಂಬ ಜನ ನೆಂಟರು ಬಂದು ಬಿರಿಯಾನಿ ಎಲ್ಲ ಮಾಡಲಿಕ್ಕೆ ಎಲ್ಲ ಕಷ್ಟ ಆಗುವವರಿಗೆ ಉಂಟಲ್ಲ, ಈ ಮಂದಿ ಅಂತೂ ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ಫಟಾಫಟ ಆಗ್ತದೆ, ಇದಕ್ಕೆ ಕೆಲಸವೇ ಇಲ್ಲ, ಬೇಗ ಆಗ್ತದೆ. ಇದರಲ್ಲಿ ಅದು ಒಂದು ಇದಿದೆಯಲ್ಲ, ಕಡಿಮೆ ಖರ್ಚು ಹೆಚ್ಚು ಆದಾಯ ಹೇಳ್ತಾರಲ್ಲ, ಆ ಥರದ ರೆಸಿಪಿ ಇದು. ಆದಷ್ಟು ಕಡಿಮೆ ಖರ್ಚಲ್ಲಿ ಒಂದು ಒಳ್ಳೆ ರೆಸಿಪಿ ರೆಡಿ ಆಗೋದಂದರೆ ನಮ್ಮ ಚಿಕನ್ ಮಂದಿಯೇ. ಈಗ ನೋಡಿದ್ರಲ್ಲ, ಇದು ಕರೆಕ್ಟಾಗಿ ನಾನು ಇದು ಫುಲ್ಲು ಬೇಯಿಸ್ಕೊಳ್ತಾ ಇಲ್ಲ, ಒಂದು ಅರ್ಧ ಅಂಶದಷ್ಟು ಬೇಯಿಸ್ಕೊಳ್ತೇನೆ. ಅಂದರೆ ದಮ್ಮಿಗಿಡುವುದರಿಂದ ನಾನಿಲ್ಲಿ ಚಿಕನನ್ನು ಫುಲ್ಲು ಬೇಯಿಸ್ಕೊಳ್ತಾ ಇಲ್ಲ, ಒಂದು ಅರ್ಧದಷ್ಟು 50% ಮಾತ್ರ ಬೇಯಿಸ್ಕೊಂಡಿದ್ದೇನೆ ಅಷ್ಟೇ. ಇನ್ನೀಗ ಇದು ಬೆಂದ ನಂತರ ಇಷ್ಟ ಆದ ಮೇಲೆ ಉಂಟಲ್ಲ, ನಾನು ಈ ಚಿಕನಿನ ಬಿಟ್ಟ ನೀರು ಆಯಿಲ್ ಎಲ್ಲ ಇತ್ತು ನೋಡಿ, ಅದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ತೆಗೆದಿಟ್ಟುಕೊಳ್ತಾ ಇದ್ದೇನೆ. ನೋಡಿ, ಇದರಲ್ಲಿ ಎಣ್ಣೆ ಮತ್ತು ಆ ಮಸಾಲೆ ನೀರಿದೆ ಅಲ್ಲ, ಅದೆಲ್ಲ ಮಿಕ್ಸ್ ಆಗಿ ಬರ್ತಾ ಇದೆ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ತೆಗೆದಿಟ್ಕೊಳ್ತೇನೆ. ಉಳಿದದೆಲ್ಲ ಅದೇ ಪಾತ್ರೆಯಲ್ಲಿರ್ತದೆ. ಮತ್ತು ಅದಕ್ಕೆ ಅನ್ನ ಹಾಕಿ ನಾವು ದಮ್ಮಿಗೆ ಇಟ್ಟರೆ ಆಯಿತು. ನೋಡಿ, ಅರ್ಧ ಲೋಟದಷ್ಟು, ಅರ್ಧ ಗ್ಲಾಸಷ್ಟು ನಾನು ತೆಗೆದಿಟ್ಟೆ. ಇಲ್ಲಿ ನಾನು ಮಂದಿ ಚಿಕನ್ ಮಸಾಲ ಮಾಡ್ತಾ ಇರುವಾಗನೇ ನಾನು ಅಕ್ಕಿ ಕೂಡ ನೆನೆಸಿಟ್ಟುಕೊಂಡಿದ್ದೆ. 1 ಗಂಟೆ ಮೊದಲೇ ನಾನು ಬಾಸುಮತಿ ರೈಸನ್ನು ತೆಗೆದು ನೆನೆಸಿಟ್ಕೊಂಡಿದ್ದೆ, ಒಳ್ಳೆ ವಾಶ್ ಮಾಡಿ. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ ನೋಡಿ, ಅನ್ನ ಬೇಯಿಸ್ಕೊಳ್ಳಿಕ್ಕೆ ಅಂತೇಳಿ. ಇದು ನಾರ್ಮಲಾಗಿ ಅನ್ನ ಮಾಡಲಿಕ್ಕೆ 99% ಜನರಿಗಂತೂ ಬಿರಿಯಾನಿ ರೈಸ್ ಮಾಡಲಿಕ್ಕೆ ಬರ್ತದೆ. ಸೊ ಅದೇ ಪ್ರೊಸೆಸಿಂಗ್. ಒಂದು ಸ್ವಲ್ಪ ನೀರು ಕುದಿ ಬಂದ ಮೇಲೆ ಏಲಕ್ಕಿ, ಚಕ್ಕೆ, ಲವಂಗ, ಉಪ್ಪು ಎಲ್ಲ ಹಾಕಿ ಒಳ್ಳೆ ಕುದಿ ಬಂದ ಮೇಲೆ ಅಕ್ಕಿ ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಡು ನಂತರ ಇದರ ನೀರು ಬಗ್ಗಿಸ್ಕೊಂಡ್ರೆ ಆಯಿತು, ಅನ್ನ ರೆಡಿ ಆಗ್ತದೆ. ಈಗ ನೋಡಿದ್ರಲ್ಲ, ಒಳ್ಳೆ ನೀರು ಕುದಿ ಬರ್ತಾ ಇದೆ. ಈಗ ಇದಕ್ಕೆ ನಾನು ವಾಶ್ ಮಾಡಿ ನೆನೆಸಿಟ್ಕೊಂಡಂತಹ ಅಕ್ಕಿ ಇತ್ತು ನೋಡಿ, ಬಾಸುಮತಿ ರೈಸನ್ನು ತಗೊಂಡಿದ್ದೇನೆ ನಾನಿಲ್ಲಿ. ಅದನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದೆಲ್ಲ ಅಕ್ಕಿಯನ್ನೆಲ್ಲ ಹಾಕಿದ ಮೇಲೆ ಒಂದು 10 ನಿಮಿಷ ಬಿಟ್ಟಾದ ಮೇಲೆ ಇಲ್ಲಿ ನೋಡ್ಬೋದು ನೀವು, ಅನ್ನ ಬೆಂದಿರ್ತದೆ ನೋಡಿ. ಈ ಥರ ಅನ್ನ ಬೆಂದು ರೆಡಿಯಾಗಿದೆ. ಇದು ಕೂಡ ಹಾಗೆ ಫುಲ್ಲು ಬೇಯಿಸ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಗಟ್ಟಿ ಇರುವಾಗನೇ ನಾನು ಇದನ್ನು ನೀರು ಬಗ್ಗಿಸ್ಕೊಳ್ತೇನೆ. ಅಂದರೆ ಮತ್ತೆ ದಮ್ಮಿಗೆ ಇಡಬೇಕಾದ್ರೆ ಸರಿಯಾಗಿ ಬರ್ತದಂತ ಹೇಳಿ. ನೆಕ್ಸ್ಟ್ ಇಲ್ಲಿ ಅನ್ನ ಎಲ್ಲ ರೆಡಿ ಆಯಿತು, ನಮ್ಮ ಮಸಾಲೆ ಕೂಡ ರೆಡಿಯಾಗಿದೆ. ಇನ್ನು ಅನ್ನವನ್ನೆಲ್ಲ ನಾನು ಒಂದೇ ಸಲಕ್ಕೆ ಈ ಪಾತ್ರೆಗೆ ಹಾಕಿಬಿಡ್ತೇನೆ. ಮಸಾಲ ಪಾತ್ರೆ ಇದೆ ನೋಡಿ, ಅದಕ್ಕೆ ನಾನು ಎಲ್ಲ ಮಾಡಿಟ್ಟಂಥ ಎಲ್ಲವನ್ನು ಒಂದೇ ಸಲಕ್ಕೆ ಹಾಕ್ತಾ ಇದ್ದೇನೆ. ನೋಡ್ಬೋದು ನೀವು. ಇನ್ನು ನಮ್ಮ ಅನ್ನ ಎಲ್ಲ ಇದರ ಮೇಲೆ ಹಾಕ್ತಾ ಇದ್ದೇನೆ ನೋಡಿ. ಎಲ್ಲ ಅನ್ನವನ್ನು ಹಾಕಿದೆ. ಎಲ್ಲ ಅನ್ನ ಹಾಕಿ ಆದ ಮೇಲೆ ಇದರ ಮೇಲೆ ಆ ಮಸಾಲೆ ಮತ್ತು ಎಣ್ಣೆ ಬಿಟ್ಟ ನೀರಿತ್ತು ನೋಡಿ, ಒಂದು ಅರ್ಧ ಗ್ಲಾಸಷ್ಟು ತೆಗೆದಿಟ್ಟಿದೆ ಅಲ್ಲ, ಅದನ್ನು ಇದನ್ನು ಈ ಥರ ಮೇಲೆ ಹಾಕಿ ಬಿಡ್ತಾ ಇದ್ದೇನೆ. ಆಯಿತು, ನಮ್ಮ ಮಂದಿ ರೆಡಿಯಾಗಿ ಆಯಿತು ನೋಡಿ. ಎಷ್ಟು ಬೇಗ ನಮ್ಮ ಮಂದಿಯನ್ನು ರೆಡಿ ಮಾಡ್ಕೋಬಹುದಂತ. ಹಾಗೆ ನಾನಿಲ್ಲಿ ಒಂದು 10 ನಿಮಿಷದಷ್ಟು ದಮ್ಮಿಗೆ ಕೂಡ ಇಟ್ಟೆ. ಈಗ ನಮ್ಮ ಪರ್ಫೆಕ್ಟ್ ಆದಂತಹ ಸೂಪರ್ ಟೇಸ್ಟಿ ಆದಂತಹ ಮಂದಿ ಕೂಡ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ನೀವು, ಅನ್ನ ಎಲ್ಲ ಒಳ್ಳೆ ಹೂವಿನ ಥರ ಬಂದಿದೆ. ಹೂವಿನ ಥರ ಹೇಳ್ತಾರೆ, ಅನ್ನ ಎಲ್ಲ ಒಳ್ಳೆ ರೀತಿಯಲ್ಲಿ ಬಂದರೆ ಅನ್ನ ಅಂತೂ ಹೂ ಥರ ಇತ್ತು ಅಂತ ಹೇಳ್ತಾರಲ್ಲ, ಆ ಟೈಪಲ್ಲಿ ಬಂದಿದೆ. ಚಿಕನ್ ಕೂಡ ಹಾಗೆ ಒಳ್ಳೆ ಡ್ರೈ ಆಗಿ ಸೆಟ್ಟಾಗಿ ಬಂದು ಪರ್ಫೆಕ್ಟಾಗಿ ಬಂದಿತ್ತು ನೋಡಿ. ನಮ್ಮ ಚಿಕನ್ ಮಂದಿ ಯಾವ ಥರ ಬಂದಿದೆ ಅಂತೇಳಿ ನಿಮಗೆ ಹಾಕುವಾಗ ಗೊತ್ತಾಗ್ತಾ ಇರ್ಬೋದು, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ನೀವು ಕೂಡ ಮಂದಿ ಪ್ರಿಯರಾಗಿದ್ದರೆ, ನಿಮಗೆ ಮಂದಿ ಮಾಡಲಿಕ್ಕೆ ಕಷ್ಟ ಅಂದ್ಕೊಂಡಿದ್ರೆ ಖಂಡಿತ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ತದೆ. ಅಷ್ಟು ಈಸಿಯಾಗಿದೆ ಈ ರೆಸಿಪಿ ಮಾಡಲಿಕ್ಕೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಲಿಕ್ಕಂತೂ ಖಂಡಿತ ಮರಿಬೇಡಿ. ಹಾಗೆ ಯಾರಾದರೂ ಈ ಚಾನೆಲನ್ನು ನನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. Thank you so much ಅಂತ ಹೇಳ್ತಾನೆ. ಹಾಗೆ ನನ್ನ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದವರಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್ ಏನಂದರೆ, ನಾನು ಡೈಲಿ 2 ಗಂಟೆಗೆ ನನ್ನ ಚಾನಲಲ್ಲಿ ಲೈವ್ ಬರ್ತಾ ಇದ್ದೇನೆ. ಸೊ ನೀವು ಕೂಡ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿ. Thank you so much.